ನೋಡ್ರಿ, ಇದು ದಿಲ್ಲಿ. ನಾನು ರಾಯಚೂರಿಂದ ಇಲ್ಲಿಗೆ ಬರೋಕೆ ಎರಡು ತಿಂಗಳು ಹಿಡೀತ್ರಿ ನಡ್ಕೊಂಡು ಬರೋಕೆ. ಉದ್ದೇಶ ಇಷ್ಟೇ, ಈಗೇನು ಸಣ್ಣ ಸಣ್ಣ ಮಕ್ಕಳು ಮುಗ್ಧ ಜೀವಿಗಳು ಬಲಿಯಾಗ್ತಿದ್ದಾವಲ್ಲ, ಆ ಕಾರಣಕ್ಕಾಗಿ ಮನವಿ ಪತ್ರ ಕೊಡೋಕ್ಕಂತೇಳಿ ಅಲ್ಲಿಂದ ಇಲ್ಲಿವರೆಗೂ ಅಟ್ಲೀಸ್ಟ್ ಕಠಿಣ ಕ್ರಮ ಕೈಗೊಳ್ಳಿ ಅಂತೇಳಿ ನಡ್ಕೊಂಡು ಬಂದಿದ್ರಿ ನಾನು. ಎಲ್ಲಿಂದ? ರಾಯಚೂರ್ಲಿದ್ದ. ಅಲ್ಲಿಂದ ಇಲ್ಲಿಗೆ ಬಂದೆ. ಅಲ್ಲಿ ಏನು ಬರ್ತಾ ಏನು ಪಬ್ಲಿಕ್ಕು ನ್ಯೂಸ್ ಅವರು ಪಬ್ಲಿಕ್ ಮಾಡಿದ್ದೇ ಮಾಡಿ. ನಿಮ್ಮ ಮನೇಲೂ ಅಕ್ಕ ತಂಗಿಯರು ಇರ್ತಾರೆ, ಎಲ್ಲರೂ ಇರ್ತಾರೆ, ಸಣ್ಣ ಸಣ್ಣ ಮಕ್ಳುಗಳು ಇನ್ನೂ ಬಲಿ ಆಗ್ತಿದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನಂಗೆ ಜಾಸ್ತಿ ಮಾತಾಡೋದಕ್ಕೂ ಬರೋಲ್ಲ, ವೀಡಿಯೋನೂ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ. ಆದರೆ ಮನಸ್ಸಲ್ಲಿರೋ ಭಾವನೆಗಳು ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಅರ್ಥ ಮಾಡಿಕೊಂಡು ಮನವಿ ಪತ್ರ ಮೋದಿಜಿಯವರು ತಗೊಳೋ ಥರ ಮಾಡಿ, ತಕ್ಷಣ ಉತ್ತರ ಸಿಗೋ ಹಾಗಾಗಲಿ. ಗಡಿ ಭದ್ರತೆ ಎಷ್ಟು ಮುಖ್ಯನೋ, ಗಡಿ ಒಳಗಡೆ ಇರುವಂಥ ಹೆಣ್ಮಕ್ಳ ವಿಚಾರ ಆಗಲಿ, ಪ್ರತಿಯೊಂದು ಆಗಲಿ.